ಅನರ್ಹ ಶಾಸಕರನ್ನ ಹಿಂದೆ ಕೂರಿಸ್ತೀರಾ? ನಾವು ಆರೇಳು ಜನರಿಗೆ ಮುಂದೆ ಅವಕಾಶ ಕೊಡಿ. ವಿಧಾನಸಭೆಯಲ್ಲಿ ಸ್ಪೀಕರ್ ಖಾದರ್ಗೆ yatnal ಮನವಿ ಮಾಡಿದ್ದಾರೆ. ನಾವು ಹಿರಿತನ ನೋಡಿ ಸೀಟ್ ಕೊಡೋದಿಲ್ಲ, ಪ್ರತಿಪಕ್ಷ ನಾಯಕರು ಈ ಬಗ್ಗೆ ಹೇಳಬೇಕು ಅಂತ ಹೇಳಿ ಸ್ಪೀಕರ್ ಹೇಳಿದ್ದಾರೆ. ಅನರ್ಹ ಶಾಸಕರನ್ನ ಹಿಂದೆ ಕೂರಿಸ್ತೀರಾ ಅಂತ ಕೇಳಿದ್ದ ವಿಚಾರಕ್ಕೆ ನಾವು ಆರೇಳು ಜನ ಇದ್ದೇವೆ, ನಮಗೆ ಅವಕಾಶ ಕೊಡಿ ಅಂತ ಹೇಳಿ ಖಾದರ್ ಸ್ಪೀಕರ್ಗೆ ಮನವಿಯನ್ನು ಮಾಡಿಕೊಂಡಿದ್ರು yatnal. ಹಿರಿತನ ನೋಡಿ ಸೀಟ್ ಕೊಡೋದಿಲ್ಲ, ಪ್ರತಿಪಕ್ಷ ನಾಯಕರು ಈ ಬಗ್ಗೆ ಮಾತನಾಡಬೇಕು. ನಾನೇ ಇಲ್ಲಿ ಸರಿಯಾದ ಪ್ರತಿಪಕ್ಷ ನಾಯಕ, ನಾನು ಮುಖ್ಯಮಂತ್ರಿಯ ಕಚೇರಿಗೆ ಹೋಗಿಲ್ಲ, ನಾನು ಸಚಿವರ ಬಳಿ ಯಾವುದಕ್ಕೂ ಹೋಗಲ್ಲ, ನಾನು ಅಡ್ಜಸ್ಟ್ಮೆಂಟ್ ಗಿರಾಕಿಯೂ ಅಲ್ಲ, ನಾನೇ ನಿಜವಾದ ಪ್ರತಿಪಕ್ಷ ನಾಯಕ, ನನಗೆ ನೀವು ಹೆಚ್ಚು ಅವಕಾಶವನ್ನು ಕೊಡಬೇಕು ಅಂತ ಹೇಳಿ ಬಸನಗೌಡ ಪಾಟೀಲ್ yatnal ಹೇಳಿದ್ದಾರೆ. ಇದೇ ವೇಳೆ bjp ಯ ಕೆಲ ನಾಯಕರಿಗೆ ತಿರುಗೇಟು ಕೊಟ್ಟಿದ್ದಾರೆ.
ಜೊತೆಗೆ ನಮ್ಮ ವಿನಂತಿ ಏನಂದ್ರೆ, ಪ್ರಶ್ನೋತ್ತರ ತಗೊಂಡ ತಕ್ಷಣ ತಗೋತೀನಿ, ಈಗಾಗಲೇ ನೀವು ಘೋಷಣೆಯನ್ನು ಮಾಡಿದಿರಿ.
ಆಯ್ತು.
ಅದರ ಜೊತೆಗೆ ಇನ್ನೊಂದು, ನಮ್ಮ ಹಿರಿಯ ಶಾಸಕರಿಗೆ ಅತ್ಯಂತ ಅಪಮಾನಕಾರಿಯಾಗಿ ನಮ್ಮ ಹಿಂದೆ ಕುಂಡ್ರಿಸುವಂತ ವ್ಯವಸ್ಥೆ ಮಾಡಿದ್ದೀರಿ.
ಎಲ್ಲಿ?
ಹೋದ ಸದನದಲ್ಲಿ ಸಹ ತಮ್ಗೆ ವಿನಂತಿ ಮಾಡ್ಕೋತೀವಿ, ನಾವು ಆರು ಸಲ ಐದು ಸಲ ಆಯ್ಕೆ ಆದಂತವ್ರಿಗೆ ಮುಂದೆ ಕೊಡುವಂತ ವ್ಯವಸ್ಥೆಯನ್ನ ತಾವು ಮಾಡ್ಬೇಕಾಗಿತ್ತು.
ಮಾನ್ಯ
ಹೋದ ಸಲನೂ ಗಮನಕ್ಕೆ ತಗೊಂಡ್ ಬಂದಿದ್ದೀವಿ, ಈ ಸಲನೂ ಸಹ ನಮ್ಮ ಕೊನೆಗೆ ನನಗೆ ಎಷ್ಟನೇ ನಂಬರ್
ಸನ್ಮಾನ್ಯ ಅಲ್ಲ, ಒಂದು
yatnal ಸಾಹೇಬ್ರನ್ನ ಅನಾಥರು ಮಾಡೋರೆ ಮಾನ್ಯ
ಎರಡ್ನೂರ ಇಪ್ಪತ್ತೈದು.
ಯಾಕೆ ನೀವು ಮಾತಾಡ್ತೀರ ರಂಗನಾಥ್?
ಸಭಾಧ್ಯಕ್ಷರೇ. bjp ಪಕ್ಷದವರು yatnal ಸಾಹೇಬ್ರನ್ನ ಅನಾಥರು ಮಾಡೋರೆ, ಅದಕ್ಕೋಸ್ಕರ ನಾವೆಲ್ಲ ನಿಮ್ ಜೊತೆ ಇದ್ದೀವಿ.
ಪ್ರತಿಯೊಂದು ಕೂಡ ಏನ್ ಸಿಗ್ತಾ ನಿಮ್ಗೆ ಅಲ್ಲಿ?
ಪ್ರಶ್ನೆ ಶುರು ಆಗ್ಲಿ.
yatnal ಅವರು ಅನಾಥರಾಗೋರು ಪಾಪ.
ಅದಕ್ಕೆ ಅಧ್ಯಕ್ಷರೇ, ನಮಗ ಇನ್ನೊಮ್ಮೆ ನಮಗ ನಮ್ಮ ಸೀಟುಗಳ ಬಗ್ಗೆ ಪುನರ್ ಪರಿಶೀಲನೆ ಮಾಡಿ ನಾಳೆವರೆಗಾಗಿ ಒಳಗಾಗಿ ತಾವು ವಿಧಾನಸಭಾ ಅಧ್ಯಕ್ಷರಾಗಿ ಒಂದು ಒಳ್ಳೆಯ ನಿರ್ಣಯ ತಗೋಬೇಕಂತೇಳಿ ನಾವು ಅತ್ಯಂತ ಕಳ.
ವಾಟರ್ ಬಾಟಲ್ ಹಿಡ್ಕೊಂಡ್ ಬರಲ್ಲ.